ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಲೈಕ್ ಬಟನನ್ನು ಕ್ಲಿಕ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೆಯಲ್ಲಿರುವ ಚೈತ್ರ ಕುಂದಾಪುರವರು ಈ ವಾರ ನಾಮಿನೇಟ್ ಆಗಿದ್ದಾರೆ. ಈ ವಾರ ಚೆನ್ನಾಗಿ ಆಟ ಆಡಿ ಸೇವಾಗಿ ಮುಂದೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಮನೆಯಲ್ಲಿ ಇರೋರು ಎಲ್ಲ ಅವರಿಗೆ ಟಾಸ್ಕ್ ಆಡಲು ಬಿಡ್ತಾನೇ ಇಲ್ಲ. ಹಾಗಾಗಿ ಚೈತ್ರ ಕುಂದಾಪುರವರು ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ. ಅವರ ಸಮಸ್ಯೆ ಏನಪ್ಪ ಅಂದರೆ, ಅವರಿಗೆ ಸಮಾಧಾನದಿಂದ ಮಾತಾಡೋಕ್ಕೆ ಬರಲ್ಲ, ಮನೆಯವರಿಗೆ ಸಮಾಧಾನದಿಂದ ಕೇಳಿಸ್ಕೊಳ್ಳೋಕೆ ಬರಲ್ಲ. ಅದೇ ಅವರ ಸಮಸ್ಯೆ. ಅವರು ಇದ್ದದ್ದು ಇದ್ದಾಗೆಯೇ ಹೇಳ್ತಾರೆ. ಹಾಗಾಗಿ ಅವರ ಮೇಲೆ ಭವ್ಯಗೌಡ, ತ್ರಿವಿಕ್ರಮ್ ತುಂಬ ಸಿಟ್ಟು. ಚೈತ್ರ ಕುಂದಾಪುರ್ ಅವರ ಮಾತು ಕನ್ನಡದಲ್ಲಿ ಸ್ಪಷ್ಟವಾಗಿ ಕ್ಲಿಯರಾಗಿ ಇರುತ್ತೆ. ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಕನ್ನಡದ ಮೇಲೆ ಅವರಿಗೆ ತುಂಬ ಅಭಿಮಾನ ಅಂತ ಅವರ ಮಾತಲ್ಲೇ ತಿಳಿದು ಬರ್ತದೆ. ಹಾಗಾಗಿ ಕನ್ನಡಿಗರು ಅವರನ್ನು ಫಿನಾಲೆವರೆಗೂ ಪ್ರತಿ ವಾರ ಸೇವಾಗಿ ಸೇವಾಗಿ ಫಿನಾಲೆವರೆಗೂ ಬಂದರೂ ಡೌಟ್ ಏನೂ ಇಲ್ಲ. ಇಷ್ಟು ಹೇಳಿ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಿಂದ ಯಾರಿಗಾದರೂ ಕಿರಿಕಿರಿ ಅನಿಸಿದರೆ ಕ್ಷಮಿಸಿ. ಯಾಕಂದರೆ ಈ ಚಾನಲ್ ಹೊಸ್ದಾಗಿ ಓಪನ್ ಮಾಡಿದ್ದೀನಿ. ನನಗೆ ಮಾತಾಡೋಕ್ಕೆ ಅಷ್ಟಕ್ಕಷ್ಟೇ, ಯಾಕೆಂದರೆ ಸ್ವಲ್ಪ ಭಯ ಅನಿಸುತ್ತೆ, ಸ್ಟಾರ್ಟಿಂಗ್ ಅಲ್ವಾ. ಯಾರೂ ಬೇಜಾರಾಗಬೇಡಿ. ಹಾಗೆ ಈ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ.